ತಂಡಗಳು ಕೂಡ ಅವರು ಕೂಡ ತಮ್ಮ ಸ್ಪರ್ಧಾ ಬಿಟ್ಟು ಮಾಡ್ತಾರೆ ಕೆಲವೊಮ್ಮೆ ಯಾರು ಆ ದಿವಸ ಒಳ್ಳೆಯ ಆಟ ಆಡ್ತಾರೆ ಅದರ ಮೇಲೆ ಎಲ್ಲವೂ ಕೂಡ ಆಗಿರ್ತದೆ ಹೀಗಾಗಿ ನಾನು ಭಾರತ ತಂಡಕ್ಕೆ ನಾನು ಶುಭವನ್ನು ಕೋರ್ತದೆ ಮತ್ತು ಭಾರತ ತಂಡ ಜಯಗಳಿಸ್ತದೆ ಅಂತ ಸಂಪೂರ್ಣವಾದಂಥ ವಿಶ್ವಾಸ ಇರುತ್ತೆ ಈಗ ಅದನ್ನು ವರ್ಕೌಟ್ ಮಾಡಬೇಕಾಗ್ತದೆ ವರ್ಕೌಟ್ ಮಾಡಿ ಒಂದು ದಿವಸ ಇನ್ನೂ ಅದು ಸ ಏನು ಸಂಧಾನದ ರೇಟು ಫಿಕ್ಸ್ ಆಗಿದೆ ಈಗ ಅದು ಫಿಕ್ಸ್ ಆಗ್ತದೆ ಈಗ ಹಣ ಇಡುವಂಥ ಪ್ರಶ್ನೆ ನೀವು ಬರೋದಿಲ್ಲ ಅವಶ್ಯಕತೆ ಬಿದ್ದಾಗ ಹಣ ಇಡ್ತೀವಿ ನಿರ್ಣಯನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಎಪ್ಪತ್ತು ಸಾವಿರ ಎಕರೆಗಳನ್ನ ಇವತ್ತು ಏನು ಮುಳುಗಡೆ ಆಗ್ತದೋ ಅದನ್ನು ತೆಗೆದುಕೊಳ್ಳೋದ ಅಂತ ನಿರ್ಣಯನ ಹೋರಾಟಗಾರ ಎಲ್ಲರ ಜೊತೆ ಆಗಿದೆ ಎಲ್ಲ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡೋದು ತೆಗೆದು ನಾಲ್ಕು ಐದು ಆರು ತಿಂಗಳಿಗೆ ಹೋಗ್ತೀವಿ ಸರಿಯಾಗಿ ಕೃಷಿ ಜೆ ಡಿ ಅವರು ಅಧಿಕೃತವಾಗಿ ರಜೆಗಳನ್ನ ಹಾಕಿ ತಿಂಗಳಾಳು ಗಟ್ಟಲೆ ಇಳಿದ್ರು ಇದ್ರ ಬಗ್ಗೆ ಗಮನ ಇದರಿಂದ ಏನಾಯಿತು ಅಂದ್ರೆ ರೈತರು ಕೂಡ ಜಿಲ್ಲೆಯಲ್ಲಿ ಬರೋ ರೈತರಿಗೆ ಬರಬೇಕಾದಂತ ಏನೊಂದು ಬೆಳೆ ಹಾನಿಯ ಅನುದಾನ ಇತ್ತು ಅದು ಕೂಡ ಆಯಿತು ನೋಡೋ ಅದನ್ನ ಎಲ್ಲಾನು ಕೂಡ ನಾನು ಈಗಾಗಲೇ ಕೆ ಡಿ ಬಿ ಚರ್ಚೆ ಮಾಡಿದ್ದೀನಿ ಈ ಹೇಳಿದ್ದೀನಿ ಅವರಿಂದ ಏನಾದರೂ ತಪ್ಪಾಗಿದ್ರೆ ಅವ್ರಿಗೂ ಸಹ ನಿರ್ದಾಕ್ಷಣಕ್ಕೀನಿ ಒಂದು ನನಗೆ ಬೇರೆ ಬೇರೆ ಮಾಹಿತಿಗಳು ಕೆಲವೊಂದು ಕಲವರ ಜಿಲ್ಲೆ ಅಲ್ಲಿಯ ಮಾಂದ್ರೆ ಮಾಂಥ ಗೋಬೇಕಾಗಿತ್ತು ಅಲ್ಲಿಯ

ಪ್ರಿಯಾಂಕರ್ಗೆ ಅವ್ರು ಹೇಳಿದ್ದಾರೆ ಬಿಜೆಪಿ ಅವರಿಗೆ ಬಜೆಟ್ ಓದುವಂತ ಬೌದ್ಧಿಕ ಶಕ್ತಿನೇ ಇಲ್ಲ ಅದ್ರ ಓದಿ ಅರ್ಥ ಮಾಡ್ಕೋರಿ ಮುಕ್ತವಾಗಿ ಚರ್ಚೆಗೆ ನಾವು ಸಿದ್ಧ ಅಂತ ಹೇಳಿ ಸುಮ್ಮನೆ ಮಾಡ್ಬೇಕಲ್ಲ ವಿರೋಧ ಮಾಡ್ಬೇಕಂತ ಮಾಡ್ತಾರೆ ಮಾಡ್ಬೇಕಷ್ಟೇ ನಾಲ್ಕು ವರ್ಷ ಅವ್ರು ಏನ್ ಎಲ್ಲ ಜಗತ್ತಿಗೆ ಗೊತ್ತಿಲ್ಲ ಹಲಾಲ್ ಬಜೆಟ್ ಅಂತ ಹೇಳ್ತಾರೆ ಸರ್ ಅದೇ ಹಲಾಲ್ ತಿಮ್ಮೂರು ಬೇಡಿಕೆ ಅದೇ ಪ್ರಸ್ತಾವನೆ ಈಗ ರೀಜ್ನಲ್ ಕಮಿಷನರ್ಗೆ ಹೋಗಿದೆ ಈಗ ಬಂದಿದ್ರೆ ಎಲ್ಲನೂ ಕೂಡ ಈಗ ಬಂದಿದ್ದಾರೆ ಪ್ರಕಾಶ್ ಆಠೋಡ್ ಬಂದು ಬಂದ್ ಮಾತಾಡಿದ್ದಾರೆ ಸುನಿಲ್ ಗೌಡ್ರು ಮಾತಾಡಿದ್ದಾರೆ ಹೀಗಾಗಿ ಅದನ್ನು ನಾನು ಹರ್ಸಿಗೆ ಮಾತಾಡಿ ಸರ್ಕಾರಕ್ಕೆ ನಿಶ್ಚಿತವಾಗಿನೂ ಕೂಡ ಕ್ರೀಡೆ ಅದು ಅದು కర్సడే మాగ్బెకు ఆ జత ఒక సైకిల్ అకాడమీన ఆగుకు అల్లేనేనమ ఇదను కూడా ఇదేను వెల్లడ్రో వెల్లడ్రో ఇది దగ్గర ఒక వెల్లడ్రో మత్ స్పోర్ట్స్ జోన్ ఆగి ఒకసారి మనం పరవత చూడడానికి సైకిల్ చూడొచ్చు విల్లెదర్ డాక్టర్ల నరన ఎనపటి వదలందాయ హైపర్ లేటెస్ట్ న్యూస్ అప్డేట్స్ కేలియూట్యూబ్ ఎక్స్‌ప్రెస్ కో సబ్స్క్రైబ్ కీజియే సాత్మే బెల్ ఐకాన్ కో బీ క్లిక్ కీజియే సాతీసాత్ లైక్ షేర్ అండ్ కామెంట్ కర్నా నా బూలీయే